ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ಈ ಭಾಗದ ವರದಾನ ಹಾಗೂ ಜೀವನದಿಯಾಗಿರುವ ತುಂಗಾಭದ್ರಾ ನದಿಗೆ ಅಡ್ಡಲಾಗಿ ಕಟ್ಟಿರುವ ತುಂಗಭದ್ರಾ ಜಲಾಶಯವು ಈಗಾಗಲೇ ಅಭದ್ರತೆಯಲ್ಲಿ ಇರುವ ಕಾರಣ ಅನ್ನದಾತರು ಎರಡನೇ ಬೆಳೆಯನ್ನ ತ್ಯಾಗ ಮಾಡಬೇಕು ಅಂತ ಈ ಭಾಗದ ರೈತರಲ್ಲಿ ಮನವಿ ಮಾಡಿಕೊಳ್ಳುವುದಾಗಿ ಶಾಸಕ ಬಿಎಂ ನಾಗರಾಜ್ ರವರು ಮನವಿ ಮಾಡಿದ್ದಾರೆ. ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಆವರಣದಲ್ಲಿ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ನಡೆದ ಸಂತ ದಾಸ ಶ್ರೇಷ್ಠ ಶ್ರೀ ಕನಕದಾಸರ ಐನೂರ ಮೂವತ್ತ ಎಂಟನೇ ಜಯಂತ್ಯೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ಸುದೀರ್ಘವಾಗಿ ಮಾತನಾಡಿದರು. ರೈತರನ್ನ ನಷ್ಟದಲ್ಲಿ ದೂಡುವ ಉದ್ದೇಶ ನಮಗಾಗ್ಲಿ ನಮ್ಮ ಸರ್ಕಾರಕ್ಕಾಗಿ ಇಲ್ಲ. ನಮ್ಮ ಭಾಗದ ರೈತರಿಗೆ ಅನ್ಯಾಯವಾಗದಂತೆ ನಮ್ಮ ಕೈಲಾದಷ್ಟು ಒತ್ತಡವನ್ನ ನಾವು ಹಾಕಿದ್ದೀವಿ. ಆದರೆ ನೀರಾವರಿ ತಜ್ಞರು ಗೇಟ್ ಅಳವಡಿಕೆ ಕಾರ್ಯ ವಿಳಂಬವಾದಷ್ಟು ಜಲಾಶಯಕ್ಕೆ ಧಕ್ಕೆ ಆಗುವುದಾಗಿ ತಿಳಿಸಿದ್ದಾರೆ. ಕಳೆದ ಸಲ ಒಂದು ಗೇಟ್ ಅಳವಡಿಕೆ ಸಾಕಷ್ಟು ಕಷ್ಟಪಡಬೇಕಾಗಿತ್ತು. ತುಂಗಭದ್ರಾ ಜಲಾಶಯದ ಭದ್ರತೆಯ ನಿರ್ಧಾರ ಕೇವಲ ನಮ್ಮ ರಾಜ್ಯ ಸರ್ಕಾರಕ್ಕೆ ಮಾತ್ರವಲ್ಲ, ನೆರೆಯ ಆಂಧ್ರಪ್ರದೇಶ, ತೆಲಂಗಾಣದ ಸಹಮತ ಬೇಕಿದೆ. ಯಾಕಂದ್ರೆ ಅವರು ಕೂಡ ನೀರಾವರಿ ಹಂಚಿಕೆ ಮತ್ತು ಜಲಾಶಯದ ಭದ್ರೆಯಲ್ಲಿ ಪಾಲುದಾರರಾಗಿರ್ತಾರೆ. ಆದ್ರಿಂದ ಕೇಂದ್ರ ಸರ್ಕಾರ ಕೊಡುವ ನಿರ್ದೇಶನದಂತೆಯೂ ಕೂಡ ನಾವು ನಡೆದುಕೊಳ್ಬೇಕಾಗುತ್ತೆ. ಗೇಟ್ ಅಳವಡಿಕೆಗೆ ಈಗಾಗಲೇ ಕಂಪನಿಯೊಂದಕ್ಕೆ ಐವತ್ನಾಲ್ಕು ಕೋಟಿ ರೂಪಾಯಿಗಳ ಟೆಂಡರ್ ಮಾಡಿ ಒಪ್ಪಂದವನ್ನು ಕೂಡ ಸರ್ಕಾರವು ಮಾಡಿಕೊಂಡಿರುತ್ತೆ. ಅವರಿಗೆ ಅನುಕೂಲವಾಗುವ ರೀತಿಯಲ್ಲಿ ನೀರನ್ನ ಬಿಡುಗಡೆ ಮಾಡಿ ಅವರಿಗೆ ಅಣೆಕಟ್ಟು ಆ ಕಂಪನಿಯ ಸುಪರ್ದಿಗೆ ಕೊಡಬೇಕಾಗಿದೆ. ಕಾರಣವಿಷ್ಟೇ, ತಲತಲಾಂತರ ನಮ್ಮ ಅಣೆಕಟ್ಟಿನಲ್ಲಿ ನೀರು ಹರಿಯಬೇಕಂದ್ರೆ ಅದು ಸುರಕ್ಷತೆಯಾಗಿರಬೇಕು. ಕಾರಣ ನಾವೆಲ್ಲರೂ ಕೂಡ ಒಂದು ಬೆಳೆಯನ್ನ ತ್ಯಾಗ ಮಾಡಬೇಕು ಅಂತ ಹೇಳಿದ್ರು.
ಯಾರೋ ನಾವು ಎಮ್ ಎಲ್ ಎಗಳಾಗಲಿ ನಮ್ಮ ಸರ್ಕಾರ ಆಗಲಿ ನೀರು ಕೊಡಬಾರ್ದು ಅಂತಂದೇಳಿ ನಾವು ನಿರ್ಧಾರ ಎಲ್ಲಿ ಮಾಡಿಲ್ಲ. ನಾವು ಕೂಡ ಎಮ್ ಎಲ್ ಎಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಭಾಳಷ್ಟು ಒತ್ತಡ ಹಾಕ್ತಾಯಿದ್ದೀವಿ. ರೈತರು ಭಾಳಷ್ಟು ನಷ್ಟದಲ್ಲಿದ್ದಾರೆ. ಇದೊಂದು ಬೆಳೆಗೆ ನಾವು ನೀರು ಕೊಟ್ಟು ಆಮೇಲೆ ಡ್ಯಾಮ್ನ ಅವಕಾಶ ಮಾಡಿಕೊಡೋಣ ಅಂತಂದೇಳಿ ನಾವು ಕೂಡ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ, ಕೇಳ್ತಾಯಿದ್ದೀವಿ, ಒತ್ತಡ ಹಾಕ್ತಾಯಿದ್ದೀವಿ. ಅವರು ತಜ್ಞರು ಏನು ಹೇಳ್ತಾಯಿದ್ದಾರೆ, ನೀವು ಎಷ್ಟು ಲೇಟ್ ಮಾಡ್ತೀರಿ ಅಷ್ಟು ಡ್ಯಾಮಿಗೆ ಧಕ್ಕೆ ಆಗ್ಬೋದು, ನೋಡ್ರಿ, ಆಲೋಚನೆ ಮಾಡಿರಿ, ನೀವು ಏನು ಸಲಹೆ ಕೊಡ್ತೀರಿ ನೋಡೋಣ ಅಂತಂದು ಹೇಳಿದ್ರೆ ಇನ್ನೂ ನಿರ್ಧಾರ ಮಾಡಿಲ್ಲ. ನನಗೆ ತಿಳಿದ ಮಟ್ಟಿಗೆ ಈ ಒಂದನ್ನು ಬೆಳೆನ ರೈತರು ತ್ಯಾಗ ಮಾಡಬೇಕಾಗುತ್ತೆ ಅಂತಂದೇಳಿ ನನ್ನ ಭಾವನೆ. ಮತ್ತೆ ಒಂದು ಮಾತು ಹೇಳ್ತೀನಿ, ನಾವು ಯಾರೇ ಎಮ್ ಎಲ್ ಎಗಳಾಗಲಿ ನಮ್ಮ ಸರ್ಕಾರ ಆಗಲಿ ಎರಡನೇ ಬೆಳೆಗೆ ನೀರು ಕೊಡಬಾರ್ದು ಅಂತಂದೇಳಿ ನಾವೇನು ವ್ಯತಿರೇಕ ಅಲ್ಲ, ನಾವು ರೈತರ ಪರವಾಗಿರೋರು, ರೈತರ ಪರವಾಗಿಯೇ ನಿರ್ಧಾರಗಳನ್ನ ತಗೊಂತೀವಿ. ಉದಾಹರಣೆ ನಿಮ್ಗೆ ಹೇಳ್ಬೇಕಪ್ಪ ಅಂದರೆ, ಭಾಳಷ್ಟು ಕಬ್ಬು ಬೆಳೆಗಾರರು ನಮ್ಮ ಈ ಭಾಗದಾಗೆಲ್ಲ, ಬೆಳಗಾಂ ಆ ಭಾಗದಾಗೆಲ್ಲ ಸ್ಟ್ರೈಕ್ ಮಾಡ್ತಾಯಿದ್ರು. ಈಗ ನಾವು ಫ್ಯಾಕ್ಟ್ರಿಗಳವರು ಓನರ್ಗಳನ್ನ ನೋಡಬೇಕು, ರೈತರ ಹಿತದೃಷ್ಟಿ ನೋಡಬೇಕು. ಇವು ಸರ್ಕಾರ ಕೂಡ ತನ್ನ ಒಂದು ಎಷ್ಟುವರೆಗೆ ತನಗೆ ಅನುಕೂಲ ಆಗುತ್ತೆ ರೈತರ ಪರವಾಗಿ ಮತ್ತು ಫ್ಯಾಕ್ಟ್ರಿಗಳ ಪರವಾಗಿ ಕೂಡ ನಾವು ಇಬ್ಬರನ್ನ ತೂಗಿಸ್ಕೊಂಡು ಹೋಗುವಂಥ ಪರಿಸ್ಥಿತಿ. ಮೊನ್ನೆ ನೋಡಿದ್ರಿ, ಭಾಳಷ್ಟು ಸ್ಟ್ರೈಕ್ ಮಾಡ್ತಾಯಿದ್ರು, ಬೆಂಬಲ ಬೆಲೆ ಕೊಡಿಸ್ಬೇಕು, ಮೂರುವರೆ ಸಾವಿರ ಕೊಡಬೇಕು ಅಂತಂದೇಳಿ ಏನೋ ಸ್ಟ್ರೈಕ್ ಮಾಡ್ತಾಯಿದ್ರು. ಈಗ ನಮ್ಮ ನಿನ್ನೆ ನಮ್ಮ ಸರ್ಕಾರ, ನಮ್ಮ ಸಿದ್ದರಾಮಯ್ಯವರು ಘೋಷಣೆ ಮಾಡಿದ್ದಾರೆ ಮೂರು ಸಾವಿರದ ಮುನ್ನೂರು ರೂಪಾಯಿ.
ಕಬ್ಬಿನ ಬೆಲೆ ಫಿಕ್ಸ್ ಮಾಡಿದ್ದಾರೆ. ಮೂರು ಸಾವಿರದ ಇನ್ನೂರು ಫ್ಯಾಕ್ಟ್ರಿಯವ್ರು ಏನು ಒಪ್ಕೊಂಡಿದ್ರು, ಮತ್ತು ನೂರು ರೂಪಾಯಿ ನಾವು ಸರ್ಕಾರ ಕಡೆಯಿಂದ ಕೊಡ್ತೀವಿ, ಸದ್ಯ ಐವತ್ತು ರೂಪಾಯಿ ನಾವು ಕೊಡ್ತೀವಿ, ಇನ್ನೂ ಐವತ್ತು ರೂಪಾಯಿ ಫ್ಯಾಕ್ಟ್ರಿಯವ್ರು ಕೊಡ್ಬೇಕಂತಂದೇಳಿ ಒಪ್ಪಂದ ಮಾಡ್ಕೊಂಡು ಮೂರು ಸಾವಿರದ ಮುನ್ನೂರು ಈಗ ಕಬ್ಬಿನಿಗೆ ಬೆಲೆ ನಿಗದಿ ಮಾಡಿದ್ವಿ. ಜೊತೆಗೆ ಟ್ರಾನ್ಸ್ಪೋರ್ಟು, ಕಟಾವು ಅದೆಲ್ಲ ಒಂದು ಏಳ್ನೂರು ಎಂಟುನೂರು ರೂಪಾಯಿ ಅಲ್ಲಿ ಅಲ್ಲಿ ದೂರ ಅದರ ಇದ್ರ ಮೇಲೆ ಆಗುತ್ತೆ. ಸುಮಾರು ಒಂದು ನಾಲ್ಕು ಸಾವಿರ ರೂಪಾಯಿ ಒಂದು ಟನ್ನಿಗೆ ಬೆಂಬಲವನ್ನು ನಮ್ಮ ಸರ್ಕಾರ ಘೋಷಣೆ ಮಾಡೋದು. ಇನ್ನೂ ಕೆಲವು ಕಡೆ ರೈತರು ಇಲ್ಲ, ನಮಗೆ ಬೇರೆ ಬೇರೆ ಭಾಗದಲ್ಲಿ ಕ್ವಾಲಿಟಿ ಜಾಸ್ತಿ ಬೆಳಿತೀವಿ, ಮೂರುವರೆ ಸಾವಿರ ಕೊಡಬೇಕು, ಇದು ನಮಗೆ ಮೂರುವರೆ ಸಾವಿರ ಒಪ್ತಾ ಇಲ್ಲ, ಮೂರು ಸಾವಿರದ ಮುನ್ನೂರು ಒಪ್ತಾ ಇಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ನಾವು ಈಗ ಸದ್ಯ ನಮ್ಮ ಸರ್ಕಾರ ರೈತರ ಪರವಾಗಿರೋದೇ ಐತೆ ಅಂತಂದೇಳಿ ಘೋಷಣೆ ಮಾಡಿ ಮೂರು ಸಾವಿರದ ಮುನ್ನೂರನ್ನ ನಾವೀಗ ಡಿಕ್ಲೇರ್ ಮಾಡಿದ್ವಿ. ರೈತರ ಪರವಾಗಿ ಇರುವಂಥ ನಮ್ಮ ಸರ್ಕಾರ ಒಳ್ಳೆ ನಿರ್ಧಾರ ತಗೊಂತೈತೆ ಅನ್ನೋದು ನನ್ನ ಭಾವನೆ ಐತೆ. ಆದರೂ ಕೂಡ ಅನಿವಾರ್ಯ ಪರಿಸ್ಥಿತಿ, ಡ್ಯಾಮ್ನ ಒಂದು ಸುರಕ್ಷತೆ ದೃಷ್ಟಿಯಿಂದ ಮುಂದೆ ಒಂದು ತೀರ್ಮಾನ ಏನಾಗುತ್ತೆ ನೋಡಬೇಕಾಗುತ್ತೆ. ಅದಕ್ಕೆ ತಾವೆಲ್ಲರೂ ತ್ಯಾಗ ಮನೋಭಾವದಿಂದ ಒಂದು ಬೆಳೆ ಬಿಡೋಕೆ ಕೂಡ ಸಿದ್ಧರಾಗಬೇಕಂತಂದ್ರೆ ನಾನು ಮನವಿ ಮಾಡ್ತಾಯಿದ್ದೀನಿ.
Hondarappa Siruguppa, T V twenty four news.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.